ನಮಸ್ತೆ ಸ್ನೇಹಿತರೆ ನಾವಿವತ್ತು ಕೆಲವು ಸ್ಪ್ಯಾನಿಷ್ ಪದಗಳನ್ನು ಕನ್ನಡದಲ್ಲಿ ಹಾಗೂ ಇಂಗ್ಲೀಷಲ್ಲಿ ನೋಡೋಣ ಥ್ಯಾಂಕ್ ಯು ಅನ್ನುವುದಕ್ಕೆ ಕನ್ನಡದಲ್ಲಿ ಅಭಿನಂದನೆಗಳು ಅಂತ ಕರೆಯುತ್ತೇವೆ ಸ್ಪ್ಯಾನಿಷಲ್ಲಿ ಗ್ರಾಶಿಯಾಸ್ ಥ್ಯಾಂಕ್ ಯು ಅಭಿನಂದನೆಗಳು ಗ್ರಾಶಿಯಾಸ್ ಹೌ ಆರ್ ಯು ಕೋಮೋಎಸ್ತಾಸ್ ಹೌ ಆರ್ ಯು ಕೋಮೋ ಎಸ್ತಾಸ್ ನೀವು ಹೇಗಿದ್ದೀರಾ ಆಸಮ್ ಇಂಪ್ರೆಷನೇಟ್ ಆಸಮ್ ಇಂಪ್ರೆಷನೇಟ್ ಐ ಡೋಂಟ್ ಲೈಕ್ ಇಟ್ ನೋ ಮೇ ಗುಸ್ತಾ ಐ ಡೋಂಟ್ ಲೈಕ್ ಇಟ್ ನೋ ಮೇ ಗುಸ್ತಾ ನನಗೆ ಇಷ್ಟ ಇಲ್ಲ ರಿಯಲಿ ಎನ್ಸರಿಯೋ ರಿಯಲಿ ಎನ್ಸರಿಯೋ ನಿಜವಾಗ್ಲೂ ई एम सारी लोसियांतो सारीसियां क्षमसी प्लोवोर प्लोवोर ई लाइक मे गुस्तुस्त नयां soy i am soy atwa nom ray nano dhanyawad